ಗೌರ್ಮೆಂಟ್ ಆಫ್ ಇಂಡಿಯಾ ವತಿಯಿಂದ ಈಗ ನಮ್ಮ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವ್ರದ್ದು 150ನೇ ಜನ್ಮದ ಬರ್ತ್ ಆ್ಯನಿವರ್ಸರಿಗೋಸ್ಕರನ ಈಗ ಈ ಮಾರ್ಚ್ ಎಲ್ಲ ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಮೇರಾ ಯುವ ಭಾರತ್ ಅಂತ ಮುಂಚೆ ಇದು NCC and NSS ಮತ್ತು ನೆಹರು ಯುವ ಕೇಂದ್ರ ಅಂತ ಏನು ಹೆಸರು ಇತ್ತು, ಅದಕ್ಕೆ ಈಗ ಮೇರಾ ಯುವ ಭಾರತ್ ಅಂತ ಮಾಡಿದ್ದಾರೆ. ಅದರಲ್ಲಿ ಮೇಜರಾಗಿ 15ರಿಂದ 30 ವರ್ಷ ಒಳಗಡೆ ಇರೋದು ನಮ್ಮ ಯುವಕರಿಗೆ ರಿಜಿಸ್ಟ್ರೇಷನ್ ಮಾಡಿ ಅಂತ ಒಂದು ಗುರಿ ಇಟ್ಕೊಂಡು ಇಲ್ಲಿ ಪ್ರೋಗ್ರಾಮ್ ಎಲ್ಲ ನಡೆಸ್ತಾ ಇದೆ. ಇದರಲ್ಲಿ ಈಗ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇರೋದು ಪ್ರೋಗ್ರಾಮ್ ಪ್ರಕಾರ ನಾವು 4 ಕಿಲೋಮೀಟರ್ದು ಒಂದು ಪದಯಾತ್ರೆ ಎಲ್ಲ ಇದು ಎಲ್ಲ ಆಯೋಜನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಇದು ಸ್ಟಾರ್ಟಿಂಗ್ ಪಾಯಿಂಟ್ ಇರೋದು ಅಂದರೆ ಗೌರ್ಮೆಂಟ್ PU college ಇದೆ. ಆಮೇಲೆ ಇದು ಅಂಬೇಡ್ಕರ್ ಸರ್ಕಲ್ ಹೋಗುತ್ತೆ, ತಹಸೀಲ್ ಆಫೀಸ್, ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್, ಆಮೇಲೆ ಸುಭಾಷ್ ಚಂದ್ರ ಬೋಸ್ ಸರ್ಕಲ್, ಅಂಡ್ ಕೊನೆಯದಾಗಿ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ಯಾದಗಿರಿಯಲ್ಲಿ ಎಂಡ್ ಪಾಯಿಂಟ್ ಇದೆ. ಇದರಲ್ಲಿ ನಾವು ಆಲ್ಮೋಸ್ಟ್ ಈಗ 400ರಿಂದ 500 ಯುವಕರು ಎಲ್ಲ ಭಾಗಿಯಾಗ್ತಾರೆ ಅಂತ ಒಂದು ಗುರಿ ಇಟ್ಕೊಂಡಿದ್ದೀವಿ. ಇದರಲ್ಲಿ ಬೇಸಿಕ್ ವ್ಯವಸ್ಥೆ ಅಂದರೆ ಈಗ ನಮ್ಮ ಊಟದ್ದು, ನೀರು ಮತ್ತು ಟೀ ಶರ್ಟ್, ಕ್ಯಾಪ್ಸ್ದು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಸೊ ಇದರಲ್ಲಿ ನಾವೆಲ್ಲ ಅಂದರೆ ನಮ್ಮ ಯಾದಗಿರಿ ಸಮಸ್ತ ಜನರಿಗೆ ಒಂದು ಆಹ್ವಾನ ಅಂದರೆ ಇದರಲ್ಲಿ ಹೆಚ್ಚಿಗೆ ಪ್ರಮಾಣದಲ್ಲಿ ಭಾಗವಹಿಸಿ ಇದು ಒಳ್ಳೆಯ ಸಕ್ಸಸ್ ಮಾಡಬೇಕು. ಯಾಕಂದರೆ ಎಲ್ಲ ಜಿಲ್ಲೆಯಲ್ಲಿ ಈ ಆಗ್ತಾ ಇದೆ. ಸೊ ನಮ್ಮ ಕಡೆ ಕೂಡ ಒಂದು ಒಳ್ಳೆಯ ಪ್ರೋಗ್ರಾಮ್ ಆಗಬೇಕು ಅಂತ ನಮ್ಮ ಆಸೆ ಇದೆ. ಹೀಗೆ ಶುರು ಮಾಡ್ತೀವಿ. ಆವಾಗ ಎಲ್ಲರಿಗೂ ಅಲ್ಲಿ ನಾವು ಹೇಳೋದು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಎಲ್ಲ ಜಮಾ ಆಗಿ ಅಲ್ಲಿಂದ ನಾವು ಚಾಲನೆ ಎಲ್ಲ ಕೊಡ್ತೀವಿ. ಪಿಸ್ ನೋಡಲ್ ಆಫೀಸರ್ ಅಂತ MPsಗಳಿಗೆ ಹಾಕಿದ್ದಾರೆ. ಸೊ ಇಲ್ಲಿ ಯಾವ ಹೆಸರು ಸಾಹೇಬ್?
Leher Singh Siroya sir, Rajya Sabha MP.
ಎಲ್ಲಿಂದ, ಯಾವ what is ಇದು area?
Here sir, Bangalore sir.
Bangalore.
Rajya Sabha member from Karnataka.
So ಅವರು ಎಲ್ಲ ಭಾಗವಹಿಸ್ತಾರೆ.
N Mahesh ಅವರು, N Mahesh, Mahesh.
Leher Singh Siroya.
Leher Singh, Leher
Leher Singh Siroya.
Leher Singh.
Leher Singh MP Rajya Sabha.
ಅವರಿಗೆ ಎಲ್ಲರಿಗೂ ಈಗ ನಂಬರ್ಸ್ ಎಲ್ಲ ಕೊಟ್ಟಿದ್ದೀವಿ. ಡಿಪಾರ್ಟ್ಮೆಂಟಿಂದ ಅವ್ರಿಗೆ ಆಹ್ವಾನ ಮಾಡ್ತಾರೆ. ಅವಶ್ಯಕತೆ ಇದ್ದರೆ ನಮ್ಮ ಕಡೆಯಿಂದ ಕೂಡ ನಾವು ಮಾಡ್ತೀವಿ. ಯಾಕಂದರೆ ಅವ್ರದ್ದು ಮುಖ್ಯ ಇಲಾಖೆ ಇರೋದ್ರಿಂದ ಅವರು ಫಸ್ಟ್ ಮಾಡಲಿ. ಅವಶ್ಯಕತೆ ಇದ್ದರೆ ನಾವು ಮಾಡ್ತೀವಿ. ಮತ್ತು ಅವ್ರದ್ದು ಎಲ್ಲ ಸಹಭಾಗಿತ್ವ, ಅವ್ರು ಏನಾದರೂ ಕನ್ಫರ್ಮೇಷನ್ ಕೊಟ್ಟಿದ್ದಿದ್ರೆ ಅದೆಲ್ಲ ಜೊತೆಗೆ ಅವರು ಕೂಡ ಬರ್ತಾರೆ.
ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಆರೋಗ್ಯನ ಕೆಡಿಸ್ಕೊಳ್ಳೋದು ತಪ್ಪಾಗುತ್ತೆ.
ಮಾಡ್ತಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಇತ್ತು. ನಾವು ಪರಿಶೀಲನೆ ಮಾಡಿದ್ದೀವಿ. ಎಲ್ಲ ಸೀಟ್ ಕವರ್ಸ್, ಬ್ಯಾಟ್ರಿ ಅದು ತಕ್ಷಣವೇ ಎಲ್ಲ ಎತ್ಕೊಂಡು ಹೋಗಿ ಅಂತ, ಅಂದರೆ ಅವರು ರೂಲ್ಸ್ ಪ್ರಕಾರ ಏನಿದೆ ಹೇಳಿದ್ರು, ಅವರು ಪಾಲನೆ ಮಾಡ್ತಾರೆ ಅಂತ ಹೇಳಿದರು. ಮತ್ತು SP ಸಾಹೇಬೆಲ್ಲ ಪೊಲೀಸ್ ಕೂಡ ಅಲ್ಲಿ ಇಡೋಕ್ಕೆ ಅವಶ್ಯಕತೆ ಇದ್ದರೆ ಇಡ್ಲಕ್ಕೆ ಹೇಳಿದರು. ಮತ್ತು ಎರಡು ಬಾರಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ಕೂಡ ಕಳಿಸಿದೆ. ಸೊ ಮೇಜರ್ ಅಂತ ಏನಿಲ್ಲ, ಮತ್ತು ಏನಾದರೂ ಮಾಡಿದರೆ ನಾವು ನಿಗಾ ವಹಿಸಿದ್ದೀವಿ ಅದನ್ನು.
ಭೀಮಾ ನದಿ ನೀರು ತಿರ್ಗಾ ನಮಗೆ ಬರುತ್ತೆ.
ಅದೇ ಎಲ್ಲ ಓಕೆ. ಹಾಂ.
ಏನಿದೆ ಅದು ಏನಂತ ನೀವು ಹೇಳ್ತೀರಾ? ಅದು ಭೀಮಾದು ಟ್ರಿಬ್ಯೂಟರಿ ಅಲ್ಲ ಅದು?
ಎಸ್.
ಆ ಬ್ರಿಡ್ಜ್ ಇದೆ ಅಂತಾರೆ ಇದು. ಸೊ ಅದಕ್ಕೆ ಅಲ್ಲಿ ನಾವು ಲ್ಯಾಂಡ್ ಅಕ್ವಿಸಿಷನ್ ಮಾಡೋಕ್ಕೆ ಬದಲು ಯಾವ ಬೇರೆ ಬೇರೆ ಪರಿಹಾರ ಇಲ್ಲ ಅಲ್ಲಿ, because that land is private land. ಪಕ್ಕ ಪಕ್ಕ STP ಏನಾದರೂ ಮಾಡಬೇಕು ಅಂದರೆ ಅದು ಒಂದು.
ಇಲ್ಲೇನೋ ಪ್ರಪೋಸಲ್ ಇತ್ತು ಸರ್, 100 ಕೋಟಿದೆ ಅವನು.
ಬಟ್ ಅದೇ ಇಲ್ಲ, ಅಲ್ಲಿಂದ ಅಲ್ಲಿ ತಗೊಂಡು ಹೋಗ್ಬೇಕು ಅಂದರೆ 70 ಲ್ಯಾಕ್ಸ್.
ಗೌಡ್ರು ಅದು ನಗರ ಯೋಜನೆ ಇದ್ರದ್ದು ಅಧ್ಯಕ್ಷರೇನೋ ಇದ್ದಾರೆ ಸರ್.
ಸ್ಲಮ್ ಬೋರ್ಡ್
ಅಲ್ಲಿ ಒಳಚರಂಡಿ ಮಂಡಳಿ ಅಧ್ಯಕ್ಷ ಇದ್ದಾಗ
ಒಳಚರಂಡಿ.
ಒಳಚರಂಡಿ ಮಂಡಳಿ
ಅದೇನೋ ಪ್ರಸ್ತಾವನೆ ಏನೋ ಇತ್ತು ನೋಡಿ ಸರ್, ಚರಂಡಿ.
ಎಲ್ಲ ಅಲ್ಟರ್ನೇಟಿವ್ ಸೊಲ್ಯೂಷನ್ ಮಾಡ್ಬೇಕು, ಅಲ್ಟರ್ನೇಟಿವ್ ಸೊಲ್ಯೂಷನ್
ಮತ್ತೆ ಈ ಜಾಗ ಇಲ್ಲ ಅಲ್ಲ.
ಏನಾದರೂ ವ್ಯವಸ್ಥೆ ಸಿಕ್ಕೊಂಡು ಎಲ್ಲ ಬಂದು ಅಲ್ಲಿ.
ಮಾಡ್ಬೇಕು.
ಅಲ್ಟರ್ನೇಟಿವ್ ಈ ಜಾಗ ಇರೋದು ಅಲ್ಲಿ ನೀರು ತಗೊಂಡು ಎತ್ಕೊಂಡು ಹೋಗೋದು ಅಥವಾ ಅಲ್ಲಿ ಲೋಕಲ್ ಆಗಿ ಸಮ್ ಲ್ಯಾಂಡ್ ಅಕ್ವೈರ್ ಮಾಡಿ ಅಲ್ಲೇ ಮಾಡೋದು ಎಲ್ಲ ಎರಡು ವಿಷಯ ಇದು.
ಏನಮ್ಮ?
ಈಗ ಸದ್ಯಕ್ಕೆ ನಮ್ಮ ಕಡೆ ಯುವ ಜನೋತ್ಸವ ಅಂತ ಆಗ್ತಾ ಇದೆ. ನೀವು ಅದು ಕೇಳ್ತಾ ಇಲ್ಲ, ಬಟ್ ಹೇಳ್ತಾ ಇದ್ದೀನಿ ಸೊ ಅಲ್ಲಿ ಒಂದು ಎಲ್ಲ ಸ್ವಲ್ಪ ಮೂಲಭೂತ ಕೆಲಸ ಮಾಡಿ ಅಲ್ಲಿ ಒಂದು ಯಾವುದಾದ್ರೂ ಒಂದು ಪ್ರೋಗ್ರಾಮ್ ಎಲ್ಲ ಮಾಡೋಣ ಅಂತ ಇಟ್ಟಿದ್ದೀವಿ.
ವೇದಿಕೆಗಳ ಸಮಸ್ಯೆ. ವೇದಿಕೆ ಯಾವ್ದೊಂದು ಇವೆಂಟ್.
ಸೊ ಸ್ವಲ್ಪ ಪ್ರೋಸೆಸ್ ಸ್ಪೀಡಪ್ ಮಾಡ್ತೀವಿ. ಬಟ್ ನಾನು ಅದು ಇದು ರಿವ್ಯೂ ಮಾಡಿಸಿದೆ. ಸ್ವಲ್ಪ ಇನ್ನೂ 5 ಕೋಟಿ ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ ಅವರು. ಸೊ ಅದು ಆಬ್ವಿಯಸ್ಲಿ ಪತ್ರ ವ್ಯವಹಾರ ಎಲ್ಲ ಫಂಡ್ ಬಂದ ತಕ್ಷಣ ಶುರು ಮಾಡ್ತಾರೆ. ಬಟ್ ಇತ್ತೀಚೆಗೆ ಪಾಸಿಬಿಲಿಟಿ ಇಲ್ಲ ಅನಿಸ್ತದೆ.
ಸರ್ ಜಾಗ.
ಫಂಡ್ ಆಗಿ ಆದಮೇಲೆ ಅಟ್ಲೀಸ್ಟ್ ಒಂದು ವರ್ಷ ಬೇಕಾಗತ್ತೆ ಎಲ್ಲ ಮಾಡೋಕ್ಕೆ. 8 ಇಲ್ಲ ಅಲ್ಲಿ. ಸೊ 80 ಲ್ಯಾಕ್ ರುಪೀಸ್ CMIDPದಲ್ಲಿ ಲೈಟಿಂಗ್ ಮತ್ತು ಎಲ್ಲ ಸೌಲಭ್ಯಗಳ ಎಲ್ಲ ನಮ್ಮ ಸ್ಥಳೀಯ ಶಾಸಕರು ಆ್ಯಕ್ಷನ್ ಪ್ಲಾನ್ದಲ್ಲಿ ಕೊಟ್ಟ ಪ್ರಕಾರ ಹಾಕಿದ್ದೀವಿ. ಅದು ಒಂದು ಆಯಿತಾ. ಆಮೇಲೆ ಇನ್ನೂ 50 ಲ್ಯಾಕ್ ರುಪೀಸ್ ರಿಪೇರ್ಸ್ಗೆ KKRDPದಂತ ಆಗತ್ತೆ ಅಂತ ಒಂದು ಜಸ್ಟ್ ಆಲ್ಮೋಸ್ಟ್ ಪೈಪ್ಲೈನ್ದಲ್ಲಿ ಇದೆ. ಸೊ ಈ ಎರಡು ಆದಮೇಲೆ ನಾನು ಸ್ಟೇಟ್ ಗೌರ್ಮೆಂಟ್ಗೆ ಒಂದು 60 ಲ್ಯಾಕ್ಸ್ ಎಲ್ಲಿ ರಾಜು ಇಲ್ಲಿ ಹೋಗಿ ನೀವು ನೋಡಿ ಸಬ್ಜೆಕ್ಟ್ ನೋಡಿದರೆ ಹೋಗ್ಬಿಟ್ರೆ ಅವರು. ಸೊ ಫಾರ್ ಸ್ಟೇಡಿಯಂ. ಸೊ ಈ ಥರ ಆಲ್ಮೋಸ್ಟ್ 1.5 ಕೋಟಿ ರೂಪಾಯಿ ನಾವು ಈ ವರ್ಷದಲ್ಲಿ ಪ್ರಯತ್ನ ಮಾಡ್ತೀವಿ ಎಲ್ಲ. ಸೊ ಅವಾಗ ಇದು ಫಿಕ್ಸ್ ಆಗುತ್ತೆ. ಪ್ಲಸ್ ಆಮೇಲೆ ಇದಾದಮೇಲೆ ಸಿಂಥೆಟಿಕ್ ಟ್ರ್ಯಾಕ್ ಅನ್ನೋ that state ಗೌರ್ಮೆಂಟಿಂದ ಮಂಜೂರು ಆಗುತ್ತೆ. ಸೊ ಅದು ಆವಾಗ ಸ್ವಲ್ಪ ಒಂದು ರೂಪಕ್ಕೆ ಬರುತ್ತೆ. ಇತ್ತೀಚೆಗೆ ಸ್ವಲ್ಪ ಕಷ್ಟ ಇದೆ. ಮತ್ತು ಅದು ಗರ್ಲ್ಸ್ ಹಾಸ್ಟೆಲ್ ಒಂದು ಕಟ್ಟಬೇಕು ಅಲ್ಲಿ, ಟಾಯ್ಲೆಟ್ ಕಾಂಪ್ಲೆಕ್ಸ್ ಒಂದು ಕಟ್ಟಬೇಕು.
ಹಾಂ ಸರ್, ಅದೊಂದು ಅಲ್ಲಿ ಏನಾಗ್ಯದ ಅಂತಂದ್ರೆ.